ಎಲ್ಲರಿಗೂ ನಮಸ್ಕಾರ. ಒಂದು ಕವಿತೆ ವಾಚನ ಮಾಡ್ತಾ ಇದ್ದೀನಿ. ತುಂಬ ನನಗೆ ಬಲವಾಗಿ ಕಾಡಿಸಿರುವ, ಕಾಡಿಸುತ್ತಿರುವ, ಕಾಡಿಸುತ್ತಾ ಬಂದಿರುವ, ಸತತ 20 ವರ್ಷಗಳಿಂದಲೂ ಈ ಕವಿತೆಯನ್ನು ಬರೆಯಲು ಆರಂಭ ಮಾಡಿದ್ದೆ. ಆದರೆ ಕಾಲ ಕೂಡಿ ಬರಲಿಲ್ಲ. ಹಾಗಾಗಿ ಕಾಲಘಟ್ಟದ ಸಹಾಯದ ಹಸ್ತವಿಲ್ಲದೆ ನಾವೇನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಹಾಗಂತ ನಾವು ನಮ್ಮ ಕ್ರಿಯಾಶೀಲತೆಯಲ್ಲಿ ನಾವು ಜಡತ್ವವನ್ನು ಹೊಂದಬೇಕಾಗಿಲ್ಲ. ನಮ್ಮ ನಿರಂತರ ಪ್ರಯತ್ನ ಇದ್ದೇ ಇರುತ್ತೆ, ಸಾಗಬೇಕು. ಈ ಕವಿತೆ ನಿಮಗೆ ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕಾವ್ಯದ ಪ್ರೇಮಿಗಳಿಗೆ, ಕಾವ್ಯದ ಕಡುಮೋಹಿ ಪ್ರೇಮಿಗಳಿಗೆ ಈ ಕವಿತೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಕಾವ್ಯ ಮನುಷ್ಯ ಸಂಬಂಧಗಳನ್ನು, ಮಾನವೀಯ ಮೌಲ್ಯಗಳನ್ನು ಮತ್ತು ಸಹಿಷ್ಣುತೆಯನ್ನು, ಭ್ರಾತೃತ್ವವನ್ನು, ಮನುಷ್ಯ ಮನುಷ್ಯರೊಡನೆ ಮನುಷ್ಯನನ್ನಾಗಿ ಬಾಳುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುತ್ತೆ ಕಾವ್ಯ. ಕಾವ್ಯ ಒಬ್ಬ ಮನುಷ್ಯನನ್ನು ಮನುಷ್ಯನನ್ನಾಗಿ ಮಾಡುವಂತಹ ಒಂದು ಸೃಜನಶೀಲ ಸಲಕರಣೆ. ಕಾವ್ಯ ಕ್ಷಣದ ಭಂಗುರತೆಯನ್ನು ನೀಡಿ ಸಾವನ್ನು ಮುಂದೂಡಬಹುದು ಕೂಡ. ಹಾಗಾಗಿ ಜಗತ್ತಿನ ಮಹಾಕಾವ್ಯಗಳು ಮಾನವನ ಜೀವನದ ಮೇಲೆ ತುಂಬ ಪರಿಣಾಮ ಬೀರಿವೆ. ಜಗತ್ತಿನ ಚಲನಶೀಲತೆಗೆ, ಸೃಜನಶೀಲತೆಗೆ, ದಾರ್ಶನಿಕತೆಗೆ, ಸೋಪಜ್ಞತೆಗೆ ಬೆಳಕು ಚೆಲ್ಲುವಂತಹ ಕಾವ್ಯಗಳು ಇಡೀ ಜಗತ್ತಿನಲ್ಲಿವೆ. ಹಾಗಾಗಿ ಕಾವ್ಯದ ಕಡುಮೋಹಿಗಳಿಗೆ ಈ ಕಾವ್ಯ ಇಷ್ಟ ಆಗ್ಬೋದು ಅಂಥೇಳಿ ನಾನು ಈಗ ಕವನವನ್ನು ವಾಚನ ಮಾಡ್ತಾಯಿದ್ದೀನಿ. ಅವ್ವ ಮತ್ತು ಗಲ್ಸರ್. ಅವ್ವ ಮತ್ತು ಗಲ್ಸರ್. ಅವ್ವನ ಕೊರಳಲ್ಲಿ ಕಪ್ಪು ದಾರ ಬಿತ್ತು.
ಅವ್ವನ ಕೊರಳಿನಲ್ಲಿ ಕಪ್ಪು ದಾರವಿತ್ತು ಕರಿಮಣಿಯ ಹಾಗೆ. ಅವ್ವ ಯಾವತ್ತೂ ಆಭರಣಗಳನ್ನು ಧರಿಸುತ್ತಿರಲಿಲ್ಲ. ಕಿವಿಗೆ, ಮೂಗಿಗೆ, ಕಾಲಿಗೆ ಯಾವುದೇ ಆಭರಣ ಧರಿಸುತ್ತಿರಲಿಲ್ಲ. ಸಂಪ್ರದಾಯದಂತೆ ಗಂಡನ ಮನೆ ಕಡೆಯವರು ಕೊಡುವ ಗಲ್ಸರ್ ಅವ್ವ ಯಾವತ್ತೂ ತೊಟ್ಟಿರಲಿಲ್ಲ. ಸಂಪ್ರದಾಯದಂತೆ ಗಂಡಿನ ಮನೆಯ ಕಡೆಯವರು ಕೊಡುವ ಗಲ್ಸರ್ ಯಾವತ್ತೂ ತೊಟ್ಟಿರಲಿಲ್ಲ. ಮಂಗಳಸೂತ್ರದಂತೆ ಕಂಗೊಳಿಸುವ ಆ ಗಲ್ಸರ್ ಕೊರಳನ್ನು ಶೋಭಿಸುವಂತೆ ಗೃಹಿಣಿಯಂತೆ ಮನೆಯ ಯಜಮಾನನ ಅಡಿಯಾಳವೋ ಅಥವಾ ವಾರಸುದಾರನಾಗಿಯೋ ಕಾಣುತ್ತಿತ್ತು. ಪರಂಪರೆಯ ಸಲಕರಣೆಯಂತೆ ಕಾಣುತ್ತಿತ್ತು. ಎಂದೂ ಏನನ್ನೂ ಬೇಡದ, ಎಂದೂ ಏನನ್ನೂ ಬೇಡದ ಬದುಕಿನ ಕಷ್ಟದ ದಾರಿಯಲ್ಲಿ, ಬಡತನದ ನೊಗದಲ್ಲಿ, ನುಜ್ಜು ನುಜ್ಜಾಗಿ ಜಜ್ಜಿ ಹೋದ ಬೇಗೆಯಲ್ಲಿ ಬಿಸಿಲ ರಾತ್ರಿಗಳ ಕೆಂಡವನ್ನು ತುಳಿದು, ಬದುಕಿನ ಕಷ್ಟದ ದಾರಿಯಲ್ಲಿ, ಬಡತನದ ನೊಗದಲ್ಲಿ, ನುಜ್ಜು ನುಜ್ಜಾಗಿ ಜಜ್ಜಿ ಹೋದ ಬೇಗೆಯಲ್ಲಿ ಬಿಸಿಲ ರಾತ್ರಿಗಳ ಕೆಂಡವನ್ನು ತುಳಿದು ಬಾಳಿ ಹೋದ ಆ ಕಾಲ ನನ್ನನ್ನು ದಿಗಿಲುಗೊಳಿಸಿತ್ತು. ಬಾಳಿ ಹೋದ ಆ ಕಾಲ ನನ್ನನ್ನು ದಿಗಿಲುಗೊಳಿಸಿತ್ತು. ಒಂದು ದಿನ ಕೇಳಿಯೇ ಬಿಟ್ಟೆ, ಅವ್ವ ಗಲ್ಸರ್ ನೀನು ಹಾಕಿಕೊಂಡಿಲ್ವಾ? ಒಂದು ದಿನ ಕೇಳಿಯೇ ಬಿಟ್ಟೆ, ಅವ್ವ ಗಲ್ಸರ್ ನೀನು ಹಾಕಿಕೊಂಡಿಲ್ಲವಾ? ಇಲ್ಲಪ್ಪ, ನನಗೂ ಯಾವುದೇ ಗೊತ್ತಿಲ್ಲ. ಇಲ್ಲಪ್ಪ, ನನಗೆ ಯಾವುದೂ ಗೊತ್ತಿಲ್ಲ. ನನ್ನ ಒಡವೆಗಳು ನೀವೇ ಅಲ್ಲವೇ? ಬದುಕೆ ನನ್ನ ಗಲ್ಸರೆಂದು ಹೇಳುತ್ತಿದ್ದಳು. ಅವ್ವನ ಕೊರಳಲ್ಲಿ ಒಂದೊಂದು ಸಲ ಅರಿವೆಯ ದಾರ ಕಂಡಿದ್ದೆ. ಅವ್ವ, ಬದುಕು, ಗಲ್ಸರ್, ಕರಿಮಣಿ, ಮಂಗಳಸೂತ್ರ ಇವು ಒಂದರೊಳಗೊಂದು ಬೆರೆತಿರುವ ಕಾಲಯಾನದ ಜೀವಕೋಶಗಳು. ಸ್ನೇಹಿತರೆ, ಈ ಕವಿತೆಯನ್ನು ಓದಿಬಿಟ್ಟೆ, ಆದರೆ ನನಗೆ ತೃಪ್ತಿಯಾಗಲಿಲ್ಲ. ಇನ್ನೊಂದು ಸಲ ಈ ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ, ಏಕೆಂದರೆ ಈ ಕವಿತೆಯ ರುಚಿಯೇ ಹಾಗೆ. ಅವ್ವ ಮತ್ತು ಗಲ್ಸರ್. ಅವ್ವನ ಕೊರಳಲ್ಲಿ ಕಪ್ಪು ದಾರವಿತ್ತು ಕರಿಮಣಿಯ ಹಾಗೆ. ಅವ್ವ ಯಾವತ್ತೂ ಆಭರಣಗಳನ್ನು ಧರಿಸುತ್ತಿರಲಿಲ್ಲ. ಕಿವಿಗೆ, ಮೂಗಿಗೆ, ಕಾಲಿಗೆ ಯಾವುದೇ ಆಭರಣ ಧರಿಸುತ್ತಿರಲಿಲ್ಲ. ಸಂಪ್ರದಾಯದಂತೆ ಗಂಡನ ಮನೆಯ ಕಡೆಯವರು ಕೊಡುವ ಗಲ್ಸರ್ ಅವ್ವ ಯಾವತ್ತೂ ತೊಟ್ಟಿರಲಿಲ್ಲ. ಮಂಗಳಸೂತ್ರದಂತೆ ಕಂಗೊಳಿಸುವ ಆ ಗಲ್ಸರ್ ಕೊರಳನ್ನು ಶೋಭಿಸುವಂತೆ ಗೃಹಿಣಿಯಂತೆ ಮನೆಯ ಯಜಮಾನನ ಅಡಿಯಾಳವೋ ಅಥವಾ ವಾರಸುದಾರನಾಗಿಯೋ ಕಾಣುತ್ತಿತ್ತು. ಪರಂಪರೆಯ ಸಲಕರಣೆಯಂತೆ ಕಾಣುತ್ತಿತ್ತು.
ಬದುಕಿನ ಕಷ್ಟದ ದಾರಿಯಲ್ಲಿ, ಬಡತನದ ನೊಗದಲ್ಲಿ ನುಜ್ಜು ನುಜ್ಜಾಗಿ ಜಜ್ಜಿ ಹೋದ ಬೇಗೆಯಲ್ಲಿ, ಬಿಸಿಲ ರಾತ್ರಿಗಳ ಕೆಂಡವನ್ನು ತುಳಿದು ಬಾಳಿ ಹೋದ ಆ ಕಾಲ ನನ್ನನ್ನು ದಿಗಿಲುಗೊಳಿಸಿತ್ತು. ಒಂದು ದಿನ ಕೇಳಿಯೇ ಬಿಟ್ಟೆ, ಅವ್ವ ಗಲ್ಸರ್ ನೀನು ಹಾಕಿಕೊಂಡಿಲ್ಲವಾ? ಇಲ್ಲಪ್ಪ, ನನಗೆ ಯಾವುದೂ ಗೊತ್ತಿಲ್ಲ, ನನ್ನ ಒಡವೆಗಳು ನೀವೇ ಅಲ್ಲವೇ, ಬದುಕೇ ನನ್ನ ಗಲ್ಸರೆಂದು ಹೇಳುತ್ತಿದ್ದಳು. ಅವ್ವನ ಕೊರಳಲ್ಲಿ ಒಂದೊಂದು ಸಲ ಅರಿವೆಯ ದಾರ ಕಂಡಿದ್ದೆ. ಅವ್ವ, ಬದುಕು, ಗಲ್ಸರ್, ಕರಿಮಣಿ, ಮಂಗಳಸೂತ್ರ ಇವು ಒಂದರೊಳಗೊಂದು ಬೆರೆತಿರುವ ಕಾಲಯಾನದ ಜೀವಕೋಶಗಳು. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.